ಸಂತೋಷ ಮತ್ತು ಸಮೃದ್ಧಿಗಾಗಿ ಮನೆಯ ಈ ದಿಕ್ಕಿನಲ್ಲಿ ಚಿನ್ನವನ್ನು ಇರಿಸಿ. ಕೆಲವು ವಸ್ತುಗಳನ್ನು ಮನೆಯ ಸರಿಯಾದ ದಿಕ್ಕಿನಲ್ಲಿ ಇರಿಸಿದರೆ ಅದು ಅನೇಕ ಪ್ರಯೋಜನಗಳನ್ನು ನೀಡುತ್ತದೆ. ಜೊತೆಗೆ ಮನೆಯ ಆರ್ಥಿಕ ಸ್ಥಿತಿಯು ಸುಧಾರಿಸುತ್ತದೆ. ಧನಾತ್ಮಕ ಫಲಿತಾಂಶಗಳಿಗಾಗಿ ನೀವು vastu ಪ್ರಕಾರ ಕೆಲವು ವಿಶೇಷ ವಸ್ತುಗಳನ್ನು ಇಡಬೇಕು. ಇದರಿಂದ ನಿಮ್ಮ ಮನೆಯ ಆರ್ಥಿಕ ಸ್ಥಿತಿ ಸುಧಾರಿಸುತ್ತಾ ಹೋಗುತ್ತದೆ. ಹಣ ಸಂಗ್ರಹ ಹೆಚ್ಚಾಗುತ್ತದೆ. ಈ ದಿಕ್ಕಿನಲ್ಲಿ ಚಿನ್ನವನ್ನು ಇರಿಸಿ. ಚಿನ್ನದ ಆಭರಣಗಳನ್ನು ಮನೆಯ ನೈಋತ್ಯ ಭಾಗದಲ್ಲಿ ಇಡಿ. ಈ ದಿಕ್ಕಿನಲ್ಲಿ ಚಿನ್ನ ಇಟ್ಟರೆ ಮನೆಯಲ್ಲಿ ಚಿನ್ನಾಭರಣ ಹೆಚ್ಚಾಗುತ್ತದೆ. ಮನೆಯ ವಾಯುವ್ಯ ಮೂಲೆಯಲ್ಲೂ ಚಿನ್ನವನ್ನು ಇಡಬಹುದು. ಲಾಕರ್ ಕೋಣೆಯ ಗೋಡೆಗಳು ಮತ್ತು ನೆಲವನ್ನು ಯಾವಾಗಲೂ ಹಳದಿ ಬಣ್ಣದಿಂದ ಚಿತ್ರಿಸಿ. ಇದು ಭಗವಂತ ಕುಬೇರನನ್ನು ಆಕರ್ಷಿಸುತ್ತದೆ. ಜೊತೆಗೆ ಸಂಪತ್ತು ಮತ್ತು ಸಮೃದ್ಧಿ ಹೆಚ್ಚಾಗುತ್ತದೆ. ನೀವು ಚಿನ್ನದ ಆಭರಣಗಳನ್ನು ಕಪಾಟಿನಲ್ಲಿ ಸುರಕ್ಷಿತವಾಗಿರಿಸಿದರೆ ಅದರ ಬಾಗಿಲು ಉತ್ತರಕ್ಕೆ ತೆರೆಯುವ ದಿಕ್ಕಿನಲ್ಲಿ ಇರಿಸಿ. ಮನೆಯ ಉತ್ತರ ದಿಕ್ಕಿನಲ್ಲಿ ಸಂಪತ್ತು ಮತ್ತು ಆಭರಣಗಳನ್ನು ಇಡುವುದು ತುಂಬ ಮಂಗಳಕರ. ಹಣ, ಶಕುನ ಮತ್ತು ಅದೃಷ್ಟವನ್ನು ಆಕರ್ಷಿಸಲು ನೀವು ಲಾಕರ್ನ ಮುಂದೆ ಕನ್ನಡಿಯನ್ನು ಇಟ್ಟುಕೊಂಡರೆ ಅದು ಲಾಭದಾಯಕವಾಗಿರುತ್ತದೆ. ಮನೆಯ ಲಾಕರ್ನ ಬಾಗಿಲು ಬಾತ್ರೂಮ್ ಕಡೆಗೆ ಇದ್ದರೆ ಆರ್ಥಿಕ ನಷ್ಟದ ಸಾಧ್ಯತೆ ಹೆಚ್ಚು. ಈ ಬದಿಯಲ್ಲಿ ಎಂದಿಗೂ ಬಾಗಿಲು ಇಡಬೇಡಿ. ಚಿನ್ನದ ಸಲಹೆಗಳು. ಚಿನ್ನವನ್ನು ದಾನ ಮಾಡುವುದು ತುಂಬ ಮಂಗಳಕರವಾಗಿದೆ. ಋಷಿಗಳು ಮತ್ತು ಸಂತರಿಗೆ ಚಿನ್ನವನ್ನು ದಾನ ಮಾಡುವುದರಿಂದ ಮನೆಯ ಕಡೆಗೆ ಧನಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ. ಚಿನ್ನವನ್ನು ಹುಡುಕುವುದು ಅಥವಾ ಕಳೆದುಕೊಳ್ಳುವುದು ಈ ಎರಡೂ ಘಟನೆಗಳನ್ನು ಅಶುಭವೆಂದು ಪರಿಗಣಿಸಲಾಗುತ್ತದೆ. ನೀವು ಇದ್ದಕ್ಕಿದ್ದಂತೆ ಚಿನ್ನವನ್ನು ಸಿಕ್ಕರೆ ಅದನ್ನು ನಿಮ್ಮೊಂದಿಗೆ ಇಡಬೇಡಿ. ಭಾರಿ ಆರ್ಥಿಕ ನಷ್ಟ ಉಂಟಾಗಬಹುದು. ನೀವು ಚಿನ್ನವನ್ನು ಖರೀದಿಸಲು ಬಯಸಿದರೆ ಭಾನುವಾರ, ಸೋಮವಾರ, ಮಂಗಳವಾರ ಮತ್ತು ಗುರುವಾರ ಉತ್ತಮ ದಿನಗಳು. ನೀವು ಚಿನ್ನವನ್ನು ಖರೀದಿಸಲು ಕೆಲವು ವಿಶೇಷ ದಿನಗಳನ್ನು ಆಯ್ಕೆ ಮಾಡಬಹುದು. ದೀಪಾವಳಿ, ಅಕ್ಷಯ ತೃತೀಯ, ಪುಷ್ಯ ನಕ್ಷತ್ರ, ಗುರುಪುಷ್ಯ ಈ ದಿನಗಳಲ್ಲಿ ಚಿನ್ನವನ್ನು ಖರೀದಿಸುವುದು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಸ್ನೇಹಿತರೆ, ನಾವು ನೀಡುವ ಈ ವಿಷಯಗಳು ನಿಮಗೆ ಇಷ್ಟವಾದರೆ ತಪ್ಪದೇ ನಮ್ಮ chandana loka ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ.